Hi friends, welcome back to my channel. Good afternoon. ಈಗ ನೋಡ್ರಿ ಮಧ್ಯಾಹ್ನ ಎಷ್ಟು 2 ಗಂಟೆಗೆ ಅದ. ಮಾರ್ನಿಂಗ್ ಡ್ಯೂಟಿ ಇತ್ತು, ಡ್ಯೂಟಿಗೆ ಹೋಗಿ ಬಂದೆ. ಮಾರ್ನಿಂಗ್ ಏನು ಲಾಗ್ ಮಾಡಲಿಲ್ಲ. ಈಗ ನೋಡ್ರಿ ಜಸ್ಟ್ ಬಂದೀನಿ. ಚಿನ್ನನು ಸ್ಕೂಲಿಂದ ಬಂದು ಮಲ್ಕೊಂಡ ನೋಡ್ರಿ. ಈಗ ಬಂದು ನಾನು ಸ್ವಲ್ಪ ಫ್ರೆಶಪ್ ಆಗಿ ನಾನು ನೋಡ್ರಿ ಇಲ್ಲಿ ಬಾಂಡೆ ಇದಾವು, ಬಾಂಡೆ ಇದನ್ನ ಬಾಂಡೆ ತಿಕ್ಕಬೇಕು. ನೀರು ತುಂಬಿ ದಿವ್ಯಾ ಬಟ್ಟೆ ತೊಳೆದು ಹೋಗ್ಯಾವ ನೋಡ್ರಿ. ಆಕಿ ಬಟ್ಟೆ ತೊಳೆದು ಹೋಗ್ಯಾವ, ನಾ ಪಟ್ ಪಟ್ ಬಾಂಡೆ ತಿಕ್ಕಿ ನೆಕ್ಸ್ಟ್ ನಮ್ಮ ಮನೆಯವ್ರು ಬರೋಣ, ಅವ್ರು ಊಟ ತೊಗೊಂಬರ್ತಾರೆ, ಊಟ ಮಾಡ್ತೀವಿ. ಊಟ ಮಾಡಿ ಇನ್ನೊಂದು ಏನು ನೋಡ್ರಿ, ಇವತ್ತು ನಮ್ಮ ಮನೆಯವ್ರ ಬರ್ಡೇ ಐತಿ. ಹಾಗಾಗಿ ಅವ್ರು ಬಂದ ತಕ್ಷಣ ಸ್ವಲ್ಪ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ. ನಿನ್ನೆ ಹೋಗ್ಬೇಕು ಅನ್ಕೊಂಡ್ವಿ, ಬಟ್ ಅಲ್ಲಿ ಇದು ಇತ್ತೆಲ್ಲ ಗುರುಪೂರ್ಣಿಮಾ ಆಶ್ರಮಕ್ಕೆ ಹೋದ್ವಿ, ಬರೋಕೆ ಆಗಲಿಲ್ಲ, ಹೋಗಿ ಬರ್ಲಕ್ಕೆ ಆಗಲಿಲ್ಲ. ಹಾಗಾಗಿ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ನಮ್ಮ ಮನೆಯವ್ರು ಡ್ರೆಸ್ ಕೊಡಿಸ್ಬೇಕಂತ ಮಾಡೀನಿ. ಡ್ರೆಸ್ ಕೊಡಿಸಿ ಅವ್ರ ಡ್ರೆಸ್ ತೊಗೊಂಡು ಬಂದ್ಮ್ಯಾಗ ಈವ್ನಿಂಗ್ ಎಲ್ಲರೂ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಬರ್ರಿ, ಈಗಿಂದ ಮಧ್ಯಾಹ್ನದಿಂದ ಲಾಸ್ಟ್ ಮಾಡ್ಕೊಂಡು ಇವತ್ತಿನ ಕಂಟಿನ್ಯೂ ರಾತ್ರಿ ಬರ್ಡೇ ಸೆಲೆಬ್ರೇಷನ್ ಮಾಡೋ ತನಕ ಎಷ್ಟಾಗತ್ತೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತಂತ. ಬರ್ರಿ, ಪಟ್ ಪಟ್ ಡ್ರೆಸ್ ಚೇಂಜ್ ಮಾಡಿ ಬಾಂಡೆ ತಗೊಂಬರ್ಬೇಕು ಹೋಗಿ. ಈಗ ನೋಡ್ರಿ ನಮ್ಮ ಮನೆಯವ್ರು ಬಂದಾರ ಮೆಸ್ಸಿಂದ ಊಟ ತೊಗೊಂಡು. ಬರ್ರಿ ಊಟ ಮಾಡತ್ತೆ, ಊಟ ಹಚ್ಕೊಳತ್ತಾರ. ಈಗ ನೋಡ್ರಿ ಮೆಸ್ನ್ಯಾಗ ಹೀರಿಕಾಯಿ ಅಡಗಾಯಿ ಆಮೇಲೆ ಅಲಸಂದಿ ಕಾಳು ಪಲ್ಯ ಮಾಡ್ಯಾರ. ಊಟ ಮಾಡತ್ತೀವಿ. ನೋಡ್ರಿ ಜಸ್ಟ್ ಊಟ ಆಯಿತು ನಮ್ಮ ಮನೆಯವ್ರದೊಂದು. ಈಗ ನಮ್ಮ ಮನೆಯವ್ರಿಗೆ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ, ಅವ್ರಿಗೆ ಡ್ರೆಸ್ ಕೊಡಿಸ್ಬೇಕಂತ ಹೇಳಿದ್ಮೇಲೆ ಆಗಲೇ. ಬರ್ರಿ ಹೋಗು, ಫಸ್ಟ್ ರೆಡಿ ಆಗ್ತೀನಿ.
A few moments later.
ಈಗ ನೋಡ್ರಿ ಶಾಪಿಂಗ್ ಹೋಗಾಕ ರೆಡಿ ಆಗಿನಿ, ಸಿಂಪಲ್ ಆಗಿ ರೆಡಿ ಆಗಿನಿ. ಈಗ ಹೋಗಿ ಪಟಕರ್ ಶಾಪಿಂಗ್ ಹೋಗ್ಕೊಂಡು ನೆಕ್ಸ್ಟ್ ಹೋಗುವಾಗಿದ್ದಾರಂತೆ. ನೋಡ್ರಿ ಚಿನ್ನ ರೆಡಿಯಾಗಿ ನಿಂತಾನ, ಬಾ ಅಮ್ಮ ಬಾ ಅಮ್ಮ ಅಂತೇಳಿ. ಅವ್ನಿಗೆಲ್ಲರೂ ಹೋಗಾಕ ರೆಡಿ ಮಾಡ್ಸಿದ್ರೆ ಸಾಕು ನೋಡ್ರಿ, ಕಂಟಿನ್ಯೂ ಬಾ ಅಮ್ಮ ಬಾ ಅಮ್ಮ ಅದು ಬಿಡೋದೇ ಇಲ್ಲ, ಅಷ್ಟು ಜೀವತ್ತ ನೋಡ್ರಿ. ಬರ್ರಿ ಹೋಗಮ್, ಟೈಮ್ ಆಗೈತಿ. ಈಗ ನೋಡ್ರಿ ಟೈಮ್ ಎಷ್ಟು, 4:30 ಆಗೈತಿ. ನಡಿ ಪಟ್ನೆ ನಡಿ. ಒಟ್ಟು ಎಲ್ಲರೂ ಹೋಗುತ್ತಂದು ಸ್ಟಾರ್ಟ್ ನೋಡಿ ಒಂದು. ಬಾ ಅಮ್ಮ ಬಾ ಅಮ್ಮ. ನಮ್ಮ ಮನೆಯವರು ನಾವು ಚಿನ್ನು ಕೂಡ ಹೊಂಟೀವಿ ನೋಡ್ರಿ ಶಾಪಿಂಗ್. ಅಲ್ಲೇ ಮನೆ ಹತ್ರನೇ ಹೋದ್ರಾಯ್ತು, ಯಾಕಂದ್ರೆ ಈಗ ಟೈಮ್ ನೋಡ್ರಿ 4:30 ಆಗೈತಿ. ನಮ್ಮ ಮನೆಯವ್ರು ಮತ್ತೆ ಮೆಸ್ಸಿಗೆ ಹೋಗ್ಬೇಕು ನೋಡ್ರಿ, ಮನೆಯೊಳಗೆ ಮೆಸ್ಸಿ ಒಳಗೆ ಕೆಲಸ ಇರ್ತೈತಿ. ಮಧ್ಯಾಹ್ನ ಏನೈತಿ ಊಟ ಟೈಮಿಗೆ ಬಂದಿದ್ರಲ್ಲ, ಹಾಗಾಗಿ ಊಟ ಮಾಡಿ ಶಾಪಿಂಗ್ ಮುಗಿಸ್ಕೊಂಡೆ ಹೋಗಾಕತ್ರಿ. ಮತ್ತೆ ಲೇಟ್ ಆಗುತ್ತೆ, ಈವ್ನಿಂಗ್ ಮತ್ತೆ ಹೊರಗೆ ಹೋಗೋದಾಗತ್ತೆ ಅಂತೇಳಿ ಅವ್ರಿಗೆ ಈಗೆ ಹೋಗಾಕತ್ರನ ಅವ್ರು ವೇಟ್ ಮಾಡಿದ್ರು ನೋಡ್ರಿ. ಇಷ್ಟೋ ತನಕ ಅವ್ನು ಚಿನ್ನುಗಿಟ್ಟು ಊಟ ಮಾಡಿಸಿದ್ವಿ. ಚಿನ್ನು ಊಟ ಆಯ್ತು, ಅವ್ನ್ದು ಊಟ ಮಾಡಿಸ್ಕೊಂಡು ನೆಕ್ಸ್ಟ್ ನಾವು ಊಟ ಮಾಡಿದ್ಮೇಲೆ ಲೇಟ್ ಆಯ್ತು ನೋಡ್ತೀರಿ, 4:30 ಆಯಿತು. ಮತ್ತು ಅವ್ರ ಮೆಸ್ಸಿಗೆ ಹೋಗಿ ವಾಪಸ್ ಬರ್ಬೇಕಲ್ಲ, ಲೇಟ್ ಆಗತ್ತೆ ಅಂಥೇಳಿ ಇಲ್ಲೇ ಪಾಟೀಲ್ ಪಾರ್ಟಿಗೆ ಬಂದ್ವಿ ನೋಡ್ರಿ. ಇಲ್ಲೇ ನಿಯರ್ ಆಗುತ್ತೆ ಮತ್ತು ಎಲ್ಲ ಥರ ಸಿಗ್ತಾವೆ ಬಟ್ಟೆ ಅಂಥೇಳಿ ಇಲ್ಲೇ ಬಂದ್ವಿ.
ಬರೀ ಪ್ಯಾಂಟಲೂನ್ಸ್ ಒಳಗೆ ನೋಡ್ಬೇಕಂತ ಫಸ್ಟ್ ಟ್ರೆಂಡ್ಸ್ ಒಳಗೆ ಹೋಗೊಂಬರ್ರಿ ಅಂತಂದೆ, ಬೇಡ ಅಂತಂದ್ರೆ ಅವರು. ಮತ್ತು ಹಂಗಾಗಿ ಬೇಡ, ನಾ ಒಳಗೆ ಹೋದೆ ನೋಡ್ರಿ. ಪ್ಯಾಂಟಲೂನ್ಸ್ ಒಳಗೂ ಚಲೋ ಇದ್ದು. ಅಲ್ಲಿ ಸ್ವಲ್ಪ ಆಫರ್ಸ್ ಇಟ್ಟಾರ ನೋಡ್ರಿ, 50% ಆಮೇಲೆ 10%, 20% ಈ ಥರ ಆಫರ್ ಅದಾವ ಅಂತ ಹೇಳಿದರು. ಹಾಗಾಗಿ ಅವರು ಬರ್ಡೇಗೆ ಹೋದಾರಂತ ಬಿಟ್ಟಿದ್ದೆ ನಾನು. ಟ್ರೆಂಡ್ಸ್ ಒಳಗೆ ಆಫರ್ ಇತ್ತು ನೋಡ್ರಿ, ಅಂದ್ರೆ 50%, 70% ಅಲ್ಲಿ ಇತ್ತು. ಬಟ್ ಲಾಸ್ಟ್ ಟೈಮ್ ಅಂತ ತೊಗೊಂಡಿದ್ವಿ, ಕಲರ್ ಶೇಡ್ ಆಗಿತ್ತು ನೋಡ್ರಿ. ಟ್ರೆಂಡ್ಸ್ ಒಳಗೆ ತೊಗೊಂಡಿದ್ದು ಲಾಸ್ಟ್, ಮೋಸ್ಟ್ಲಿ ನಾ ಲಾಸ್ಟ್ ಬರ್ಡೇಗೆ ತೊಗೊಂಡಿದ್ದಿರ್ಬೇಕು. ಅದು ಫುಲ್ ಶರ್ಟ್ ನೋಡಿದ್ರೆ ಅದು ಚಲೋ ಆಗಲಿಲ್ಲ. ಅದಕ್ಕೆ ಹಂಗಾಗಿ ಪ್ಯಾಂಟಲೂನ್ಸ್ ಒಳಗೆ ನೋಡೋಣ ಬರೀ, ಹೊಸ ಕಲೆಕ್ಷನ್ಸ್ ಅದಾವ ಅಂತಂದಿದ್ರು. ಹಾಗಾಗಿ ಪ್ಯಾಂಟಲೂನ್ಸ್ ಬಂದ್ವಿ ನೋಡ್ರಿ. ಇಲ್ಲಿನೂ ಆಫರ್ಸ್ ಅದಾವ ನೋಡ್ರಿ, 300, ಆಮೇಲೆ 299, 400, 50%, 10% ಹೀಗೆಲ್ಲ ಆಫರ್ ಅದಾವ. ಏನು ರೆಡ್ ಕಲರ್ ಬೋರ್ಡ್ ಕಾಣಿಸ್ತಾವಲ್ಲ, ಅಲ್ಲೆಲ್ಲ ಆಫರ್ಸ್ ಜೂನ್ ಐತೆ ನೋಡ್ರಿ ಪೂರ್ತಿ ಅದೆಲ್ಲ. ಅದು ಬಿಟ್ಟರೆ ಉಳ್ಕಿದ್ದೆಲ್ಲ ಏನೈತಿ ಸೇಮ್ ರೇಟ್ ಅದಾವು. ಈಗ ಒಂದು ಎರಡು ಮೂರು ಟಿ ಶರ್ಟ್ ತೊಗೊಂಡಾರ ನೋಡ್ರಿ, ಟ್ರಯಲ್ ಮಾಡಕ್ಕೆ ಹೋಗಿದ್ರು, ಅವೆಲ್ಲ ಫೈನಲಿ ತೊಗೊಂಡ್ರು. ಒಂದು ಎರಡು ಮೂರು ಟಿ ಶರ್ಟ್, ಒಂದು ಪ್ಯಾಂಟ್ ತೊಗೊಂಡು ನೋಡ್ರಿ, ತೊಗೊಂಡು ಬಿಲ್ ಮಾಡ್ಸಾತಿ. ನಮ್ಮ ಚಿನ್ನು ನೋಡ್ರಿ ವಿಡಿಯೋ ಮಾಡಾಕತ್ತಿದ್ದು, ವಿಡಿಯೋ ಚಿನ್ನುನೇ ಮಾಡ್ಯಾನ. ನಾನು ನಿಂತಿದ್ದೆ, ಅವನೇ ವಿಡಿಯೋ ಮಾಡಾತಿದ್ದ ನೋಡ್ರಿ ಚಿನ್ನುನೇ.
ಹೆಂಗೆ ಮಾಡತ್ತಿ?
ನೋಡ್ರಿ ಹೆಂಗೆ ಓಡಾಡತಾನ. ಈ ಕಡೆ ನಾ ಬಿಲ್ ಮಾಡ್ಸಾಕತ್ತೀನಿ, ಈ ಕಡೆ ಬಂದು ಗೊಂಬೆ ಜೊತೆ ಹೆಂಗೆ ಆಟಾಡತಾನ ನೋಡ್ರಿ.
ಏಯ್.
ಅದಕ್ಕೆ ಮುಟ್ಟುದು, ಅದಕ್ಕೆ ಏನಾರ ಮಾತಾಡೋದು ಮಾಡಾಕತ್ತಾನ ನೋಡ್ರಿ ಚಿನ್ನು. ಅಲ್ಲಿಂದ ನೋಡ್ರಿ ನೆಕ್ಸ್ಟ್ ಕಲರ್ಸ್ ಅಂತ ಕೇಶಿಂದ ಅಲ್ಲಿ ಪಾಟೀಲ್ ಪ್ಲಾನೆಟ್ ಒಳಗೆ ಒಂದು ಬಟ್ಟೆ ಶಾಪ್ ಐತಿ. ಅದ್ರ ಮುಂದೆ ನೋಡ್ರಿ ಪ್ಯಾಂಟಲೂನ್ಸ್ ಮುಂದೆ ಆಗತ್ತಿದ್ದು. ಅಲ್ಲಿನೂ ಟಾಪ್ಸ್ ಎಲ್ಲ ಚಲೋ ಇರ್ತಾವು ಮತ್ತು ಅಷ್ಟೊಂದು ಕಾಸ್ಟ್ಲಿ ಇರಂಗಿಲ್ಲ ನೋಡ್ರಿ. ಹಾಗೆ ನಮ್ಮ ಮನೆಯವ್ರು ಟಾಪ್ ನೋಡಿ ಚಂದ ಐತಿ ತಗೋ ಅಂದರು. ಹಾಗಾಗಿ ನಾನು ಟಾಪ್ ನೋಡತ್ತಿದ್ದೆ ನೋಡ್ರಿ. ವೆರೈಟೀಸ್ ಇರ್ತಾವೆ ಜಾಸ್ತಿ. ಏನು LBS market ಒಳಗೆ ಇರ್ತಾವೆ ಸೇಮ್ ಅದೇ ಥರ ಜಾಸ್ತಿ ವೆರೈಟೀಸ್ ಇರ್ತಾವೆ ಮತ್ತು ರೇಟ್ನು ಅಷ್ಟೊಂದು ಇರಂಗಿಲ್ಲ ನೋಡ್ರಿ. ಅಲ್ಲಿ ನಾವೊಂದು ಟಾಪ್ ತೊಗೊಂಡೆ, ಟಾಪ್ ತೊಗೊಂಡು ಹೊಂಟಿ ನೋಡ್ರಿ ಫೈನಲಿ ಮನೆಗೆ.
ಈಗ ನೋಡ್ರಿ ಶಾಪಿಂಗ್ ಮುಗೀತು. ಚಿನ್ನೋರ್ ಪಪ್ಪನ ಡ್ರೆಸ್ ತೊಗೊಂಡ್ವಿ, ತೊಗೊಂಡು ಹೊಂಟಿವಿ ನೋಡ್ರಿ. ಸ್ವೀಟ್ ಆ್ಯಂಡ್ ಶಾರ್ಟ್, ಜಲ್ದಿನೇ ಮುಗೀತು ಶಾಪಿಂಗ್.
ಇಲ್ಲಿ ಟ್ರೆಂಡ್ಸ್ ಒಳಗೆ ನೋಡ್ರಿ ಲೇಡೀಸ್ ಕಲೆಕ್ಷನ್ಸ್ ಎಲ್ಲ ಚಲೋ ಇದ್ದು. 599ಗೆಲ್ಲ ಟಾಪ್ ಅದು, ಕುರ್ತಾ ಆಮೇಲೆ ಫುಲ್ ಟಾಪ್, ಲಾಂಗ್ ಟಾಪ್ ಎಲ್ಲ ಮಸ್ತ್ ಇದ್ದು ನೋಡ್ರಿ. ಹುಡುಗಿಯರು ನೋಡ್ರಿ ಎಲ್ಲಿ ಹೋದ್ರು ನೋಡ್ರಿ ಎಷ್ಟು ಟಾಪ್ ತೊಗೊಂಡ್ರು ಸಾಕಾಗಲ್ಲ, ಎಲ್ಲಿ ನೋಡಿದ್ರೆ ಸಾಕಾಗಂಗಿಲ್ಲ ನೋಡ್ರಿ. ಹೊರ ನೋಡ್ರಿ ಫುಲ್ ಮಳೆ ಬಂದ್ಬಿಟ್ಟಿದ್ದು. ನಾವು ಹೋಗುವಾಗ ಏನೂ ಫುಲ್ ಜಿಟಿ ಜಿಟಿ ಮಳೆ ಇತ್ತು. ವಾಪಸ್ ಬರುವಾಗ ನೋಡ್ರಿ ಎಷ್ಟು ಮಳೆ ಬಂದೈತಿ. ಹಾಗೆ ಹೋಗುವಾಗ ಇಲ್ಲಿ ನಮ್ಮ ಮನೆ ಹತ್ರ ನೋಡ್ರಿ ನ್ಯಾಚುರಲ್ ಪಾರ್ಲರ್ ಐತಿ. ಅಲ್ಲಿ ಬಾಜುನೇ ನೋಡ್ರಿ ವಡಾಪಾವ್ ಮಾಡ್ತಾರೆ, ಮಸ್ತ್ ಮಾಡ್ತಾರೆ. ಇದು ನೋಡ್ರಿ 5 ಸ್ಟಾರ್ ಐತಿ ಇದು, ಮಸ್ತ್ ಇರ್ತದೆ ನೋಡ್ರಿ ಇಲ್ಲಿ ವಡಾಪಾವ್. ಈ ನಿಯರೆಸ್ಟ್ ಯಾರು ಇದ್ರೆ KHB colony ಆಮೇಲೆ BLD colony ಯಾರು ಹೋದ್ರೆ ಇಲ್ಲಿ ತೊಗೋಬೇಕು ನೋಡ್ರಿ. ವಡಾಪಾವ್ ಮಸ್ತ್ ಇರ್ತದೆ, ಟೇಸ್ಟಿಯಾಗಿರ್ತಾವೆ ಮತ್ತು ಹೈಜೆನಿಕ್ ಆಗಿರ್ತದೆ ನೋಡ್ರಿ. ಎಲ್ಲನೂ ಕ್ಲೀನಿಂಗು ಚಲೋ ಇರ್ತೈತಿ. ಹಾಗಾಗಿ ಇಲ್ಲೇ ತೊಗೋತೀವಿ ನೀವು ಯಾವಾಗ ಬಂದ್ರು ವಡಾಪಾವ್. ಫುಲ್ ಟೇಸ್ಟಿಯಾಗಿರ್ತದೆ ನೋಡ್ರಿ. ಅದಕ್ಕೆ ನಾನು ವಡ ತೊಗೊಂಡು ಹೋಗ್ಬೇಕಂತಿದ್ದೆ ವಡಾಪಾವ್. ಅವ್ರು ಇನ್ನು ಈಗ ಮಾಡಾಕತ್ತಿದ್ರು ಬಿಸಿ ಇದ್ದು, ಹಾಗಾಗಿ ಲೇಟ್ ಆಯಿತು. ನಮ್ಮ ಮನೆಯವ್ರು ಅಲ್ಲೇ ವೇಟ್ ಮಾಡಾಕತ್ತಾರ, ನಾ ಈ ಕಡೆ ಅದನ್ನ ತೊಗೋಬೇಕಂತ ವೇಟ್ ಮಾಡತ್ತೀನಿ ನೋಡ್ರಿ. ಅದ್ರಾಗ ಈಗ ಬಿಸಿ ಇದಕ್ಕೆ ಏನಂತಾರೆ ಇದು ಥಂಡಿಗೆ ಏನೈತಿ ಏನರ ಬಿಸಿ ಬಿಸಿ ತಿನ್ಬೇಕು ಅನಿಸ್ತದೆ ನೋಡ್ರಿ. ಈವ್ನಿಂಗ್ ಸ್ನ್ಯಾಕ್ಸ್ ಏನರ ತಿಂದರೆ ಒಂಥರ ಏನೋ ಇದು ಅನಿಸ್ತೈತಿ. ಬರೀ ವಡಾಪಾವ್ ತೊಗೊಂಡು ಹೋಗು ಮತ್ತು ಮನೆಗೆ.
ಶಾಪಿಂಗ್ ಹೋಗಿ ಬಂದ್ವಿ. ನಮ್ಮ ಮನೆಯವ್ರಿಗೆ ಟಿ ಶರ್ಟ್ ಪ್ಯಾಂಟ್ ತೊಗೊಂಬಂದ್ವಿ. ಈ ಫುಲ್ ತಂಡೈತೆ, ಅವ್ರು ಮೆಸ್ಸಿ ಹೋಗಾರ. ಈಗ ಟೈಮ್ ಆಗೈತೆ 6 ಗಂಟೆ ಹಾಕೋತಕ್ಕೆ. ಒಂದು ಕಪ್ ಚಹಾ ಮಾಡೋಂದ್ರ ಬರೀ ಹಾಲು ತೊಗೊಂಬಂದ್ರಿ ಬರಾಗ ನೋಡ್ರಿ. ಚಹಾ ಮಾಡಮ್ರಿ. ನೋಡ್ರಿ ಬರುವಾಗ ವಡಾಪಾವ್ ತೊಗೊಂಬಂದು. ಅಲ್ಲಿ 5 ಸ್ಟಾರ್ ವಡಾಪಾವ್ ಅಂತ ಮಸ್ತ್ ಇರ್ತಾವೆ ನೋಡ್ರಿ, ಭಾರಿ ಟೇಸ್ಟ್ ಇರ್ತಾವೆ ನೋಡ್ರಿ, ಮಸ್ತ್ ಇರುತ್ತೆ ನೋಡ್ರಿ ವಡಾಪಾವ್ ಮಸ್ತ್ ಇರ್ತಾವೆ ನೋಡ್ರಿ. ಯಾರಿಗೆ ಬೇಕು ವಡಾಪಾವ್?
ಆ ಚಾಕ್ಲೇಟ್ ತಿನ್ನತ್ತಾನಂತ ನೋಡ್ರಿ, ಅವ್ನು ತೋರಿಸ್ತಾನೆ ಮೊದಲು. ನೋಡ್ರಿ, ಮಸ್ತ್ ಇರ್ತಾವ ವಡಪಾವ. ಈಗ ನೋಡ್ರಿ, ನಮ್ಮ ಚಹಾ ರೆಡಿ ಆಯಿತು. ಬರ್ರಿ ಎಲ್ಲರೂ ಚಹಾ ಕುಡಿಮಂತ. ಈಗ ನಮ್ಮ ಮನೆಯವ್ರಿಗೆ ಕೊಡ್ತೀನಿ, ಅವರು ಮೆಸ್ಸಿಗೆ ಟೈಮ್ ಆಗೈತೆ, ಅವ್ರಿಗೆ ಹೋಗ್ಬೇಕಂತ ಅವಸರ ಮಾಡತ್ತಾರ. ಈಗ ನೋಡ್ರಿ, ಇಷ್ಟೊತ್ತನ ನಮ್ಮ ಚಿನ್ನೊಂದು ಒಂದಿಷ್ಟು ಹೋಮ್ವರ್ಕ್ ಇತ್ತು, ಅವನಿಗೆ ಹೋಮ್ವರ್ಕ್ ಮಾಡಿಸಿದ ನೋಡ್ರಿ. ಹೋಮ್ವರ್ಕ್ ಮಾಡಿಸಿ ಈಗ ನೋಡ್ರಿ, ನಮ್ಮ ಮನೆಯವ್ರು ಮೆಸ್ಸಿಗೆ ಹೋಗ್ಯಾರ. ಸ್ವಲ್ಪ ಎಲ್ಲ ಮೆಸ್ ನನ್ನ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ ಅಂದಾರ. ಈಗ ಸ್ವಲ್ಪ ನಾವು ಹೊರಗೆ ಹೋಗಕ್ಕೆ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಚಿನ್ನು ಆಲ್ರೆಡಿ ರೆಡಿ ಆಗ್ಯಾನ ಈಗ. ಬರ್ರಿ, ಪಟ್ ಪಟ್ ನಾವು ರೆಡಿ ಆಗ್ತೇವೆ.
ಹೊಸ ಗಾಡಿ ತಂದೀನಿ.
ಯಪ್ಪ, ಗಾಡಿ ಗಾಡಿ ಗಾಡಿ, ಇವ್ನ ಗಾಡಿ ಸಂಬಂಧ ಸಾಕಾಗತ್ತೆ ನಾವು.
ಹೈ.
ಬರೇ ಗಾಡಿ ಗಾಡಿ.
ಹೈಕ್.
ಬೇಕದು ಹುಚ್ಚ.
ಹೈಕ್.
ಎಲ್ಲಿ ಹೊಂಟಿವಿ ನಾವು? ಯಾರ ಬರ್ಡೇ ಐತಿ ಇವತ್ತು?
ಪಪ್ಪನ್ ಬರ್ಡೇ.
ಪಪ್ಪನ್ ಬರ್ಡೇ ಮಾಡಕ್ ಹೊಂಟಿವಿಲ್ಲ? ಬರ್ರಿ, ನಾನು ಪಟ್ ಪಟ್ ರೆಡಿ ಅಲ್ಲಪ್ಪ. ಬರ್ರಿ, ನಾನು ರೆಡಿ ಹಾಕಿನಿ.
Later.
ಈಗ ನೋಡ್ರಿ, ನಮ್ಮ ಮನೆಯವ್ರ ಬರ್ಡೇಗೆ ಹೋಗಾಕ ರೆಡಿ ಆಗಿವಿ ಎಲ್ಲರೂ. ಟೈಮ್ ನೋಡ್ರಿ, 9:30 ಆಯ್ತು. ಅವ್ರು ಮೆಸ್ ಮುಗಿಸ್ಕೊಂಬಂದ್ರು ನೋಡ್ರಿ. ಈ ಥರ ರೆಡಿ ಆಗಿವಿ, ಅವರು ಇನ್ನೂ ರೆಡಿ ಆಗತ್ತಾರ. ಬರ್ರಿ, ನೆಕ್ಸ್ಟ್ ಎಲ್ಲಿ ಹೋಕ್ಕಿವಿ ಅಂತ ಅಲ್ಲಿ ಹೋಗೋಣ ತೋರಿಸ್ನಂತೀವಿ. ಆ್ಯಕ್ಚುಲಿ ಅಲ್ಲಿ ಲಾಸ್ಟ್ ಟೈಮ್ ಒಂದ್ಸಲ ಹೋಗಿವಿ, ಲಾಸ್ಟ್ ಲಾಗ್ ಒಳಗೆ ಹಾಕಿದ್ದೆ, ಅಲ್ಲೇ ಚಲೋ ಅನ್ಸುತ್ತೆ. ಹಾಗಾಗಿ ನಾವೊಬ್ಬರೇ ಹೋಗಿದ್ದೆ, ನಮ್ಮ ಮನೆಯವ್ರು ನಾವೊಬ್ಬರೇ. ಹಾಗಾಗಿ ಇವತ್ತು ದಿವ್ಯಾ ನಾವೆಲ್ಲರೂ ಬರ್ಡೇಗದು ಬರ್ಡೇ ಮಾಡೋಕೆ ಚಂದ ಐತೆ ನೋಡ್ರಿ ಪ್ಲೇಸ್. ಹಾಗಾಗಿ ಅಲ್ಲೇ ಹೊಂಟಿ. ಬರ್ರಿ, ಎಲ್ಲಿ ಹೊಂಟಿ ಇವತ್ತೆ ನೆಕ್ಸ್ಟ್ ಹೋಗುವಾಗ ತೋರಿಸ್ನಂತ. ರೀ, ಅಪ್ಪ ಮಗ ರೆಡಿ ಆಗ್ಯಾರ. ಇವೇ ನೋಡ್ರಿ ಬರ್ಡೇ ಡ್ರೆಸ್. ಹೆಂಗದಾವ ಕಮೆಂಟ್ ಮಾಡಿ ಹೇಳ್ರಿ ಕೊಡ್ಸಿದ್ದು. ಇನ್ನೊಂದು ಎರಡು ಟಿ ಶರ್ಟ್ ಅದ ಎಕ್ಸ್ಟ್ರಾ. ಅವ್ರಿಗೆ ಟಿ ಶರ್ಟ್ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಟಿ ಶರ್ಟೇ ಕೊಡ್ಸೈತೆ ನೋಡ್ರಿ ಅವ್ರಿಗೆ. ನೋಡ್ರಿ, ಎಲ್ಲರೂ ರೆಡಿ ಆಗಿವಿ. ಬರ್ರಿ, ಹೋಗುಂಬರ್ರಿ.
ಬಂದೀವಿ ಅಂತ ಗೊತ್ತಾಯ್ತಲ್ಲ ನಿಮ್ಗೆ, ಜಂಕ್ಷನ್ ಡಾಬಾಗೆ ಬಂದೀವಿ ನೋಡ್ರಿ. ಲಾಸ್ಟ್ ಟೈಮ್ ಬಂದಿದ್ವಿ ನಮ್ಮ ಮನೆಯವ್ರು ನಾವು. ಇವತ್ತು ಚಲೋ ಅನಿಸ್ತು, ಹಾಗಾಗಿ ಇಲ್ಲಿ ಸೆಲೆಬ್ರೇಷನ್ ಮಾಡಕ್ಕೆ ಮಸ್ತ್ ಐತಿ ಮತ್ತು ನಿಯರ್ ಆಗತ್ತಂತೆ ಬಂದೀವಿ ನೋಡ್ರಿ. ಬರೀ ದಿವ್ಯಾದು ಕೇಕ್ ತಗೊಂಬರಕ್ಕೆ ಹೋಗ್ಯಾರ, ನಾವು ಬಂದು ವೇಟ್ ಮಾಡತ್ತೀವಿ.
ಈಗ ನೋಡ್ರಿ ದಿವ್ಯಾನು ಕೇಕ್ ತೊಗೊಂಬಂದರು, ದಿವ್ಯಾ ಧನುಷ್ ಅದು ಬಂದು ಈಗ ಸ್ವಲ್ಪ ಅರೇಂಜ್ ಮಾಡ್ಕೋತೀವಿ ನೋಡ್ರಿ ಕೇಕಿಗೆಲ್ಲ ಕಟ್ ಮಾಡೋಕೆ. ಆಲ್ರೆಡಿ ಎಲ್ಲ ಸೆಟಪ್ ಐತೆ ನೋಡ್ರಿ, ಇಟ್ಟಿದ್ದೇ ಐತಿ ಚೇರ್ಸ್ ಲೈಟಾರ. ಇಲ್ಲೆಲ್ಲ ಬರ್ಡೇ ಸೆಲೆಬ್ರೇಷನ್ಗೆಲ್ಲ ಮಸ್ತ್ ಐತೆ ನೋಡ್ರಿ. ಯಾರಾದ್ರೂ ಈ ಸೈಡ್ ಬಂದ್ರೂ ಸಹ ಈ ಸಲ ಮಾಡ್ಕೊಳಕ್ಕೆ ನಿಯರ್ ಆಗುತ್ತೆ, ಹಾಗಾಗಿ ನಾವು ಇಲ್ಲಿ ಬಂದ್ವಿ. ನಮ್ಮ ಕಿಡ್ನಿ ಫೌಂಡೇಶನ್ ಹಾಸ್ಪಿಟಲ್ ಬಾಜುನೇ ಐತೆ ನೋಡ್ರಿ ಇದು ಜಂಕ್ಷನ್ ಡಾಬಾ ಅಂಥೇಳಿ. ನೋಡ್ರಿ ಕೇಕು ಮಸ್ತ್ ಐತಿ, ಅವರೇ ತೊಗೊಂಬಂದಾರ. ಚಾಯ್ಸ್ ಎಲ್ಲ ನಮ್ಮ ದಿವ್ಯಾಂದೆ ನೋಡ್ರಿ ಕೇಕಿಂದು, ಯಾಕಂದ್ರೆ ಚಲೋನೇ ತೊಗೊಂಬರ್ತದೆ, ಹಾಗಾಗಿ ನಾ ಏನೂ ಹೇಳಿಲ್ಲ, ತೊಗೊಂಬ ಅಂದೆ ಜಸ್ಟ್ ಅಷ್ಟೇ. ಬರ್ರಿ ಸೆಲೆಬ್ರೇಷನ್ ಮಾಡೋಣ. ಸೆಲೆಬ್ರೇಷನ್ ಮುಗಿಸ್ಕೊಂಬಂದ್ವಿ ನೋಡ್ರಿ. ಇಲ್ಲಿ ಒಳಗಡೆ ಬಂದು ಊಟಕ್ಕೆ ವೇಟ್ ಮಾಡಾಕತ್ತೀವಿ.
ನೋಡ್ರಿ ಬರ್ಡೇ ಸೆಲೆಬ್ರೇಷನ್ ಮುಗಿಸಿದ್ವಿ, ಈಗ ಆರ್ಡರ್ ಕೊಟ್ಟಿವಿ ಊಟಕ್ಕೆ, ಅದಕ್ಕೆ ವೇಟ್ ಮಾಡತ್ತೀವಿ ನೋಡ್ರಿ. ಒಳಗಡೆ ಕುಂತೀವಿ, ಮಸ್ತ್ ಐತೆ ನೋಡ್ರಿ.
ಫಸ್ಟ್ ಬಂದು ನೋಡ್ರಿ ಚನಾ ಡ್ರೈ ತೊಗೊಂಡ್ವಿ, ಯಾಕಂದ್ರೆ ಡಾಬಾ ಒಳಗೆ ಚನಾ ಡ್ರೈ ಮಸ್ತ್ ಇರ್ತು. ಆಮೇಲೆ ಅವ್ರು ಸ್ಪೆಷಲ್ ಅಂತ ಹೇಳಿ ತಂದೂರಿ ಗಾರ್ಲಿಕ್ ಇದು ತೊಗೊಕೊಟ್ರು ನೋಡ್ರಿ ಇವು ಗಾರ್ಲಿಕ್ ತಂದೂರಿ ಅಂತ. ಆಮೇಲೆ ಒಂದು ಕಾಜು ಮಸಾಲ ತೊಗೊಂಡ್ವಿ, ಆ್ಯಸ್ ಯೂಸಲ್ ತಂದೂರಿ ತೊಗೊಂಡ್ವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡು. ಮತ್ತು ಇಲ್ಲಿ ತಂದೂರಿ ಮಾತ್ರ ಟೇಸ್ಟ್ ಮಸ್ತ್ ಇರ್ತದೆ ನೋಡ್ರಿ, ಹಂಗಾಗಿ ಇಲ್ಲೇ ಬಂದ್ವಿ ನೋಡ್ರಿ. ಎಲ್ಲಾರ್ದು ಊಟ ಆಯಿತು. ಊಟ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ನೋಡ್ರಿ ರಾತ್ರಿ ಎಷ್ಟು 11 ಗಂಟೆ ಆಯ್ತು ನೋಡ್ರಿ. ಹೊರಗಡೆ ಬಂದ್ವಿ. ಲೈಟ್ಸ್ ಎಲ್ಲ ಆಫ್ ಮಾಡ್ಯಾರ, ಯಾಕಂದ್ರೆ ಅಲ್ಲಿ ಪೊಲೀಸ್ ಏನೋ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳಿ ನೋಡ್ರಿ. ಎಲ್ಲಾರ್ದು ಆದ್ರೆ ನಾ ಧನುಷ್ ಮುಗಿಯಾಗ್ತಾ ಇರಲಿಲ್ಲ. ಇನ್ನ
ನೋಡ್ರಿ ಊಟ ಮಾಡ್ಕೊಂಡ್ ಬಂದ್ವಿ, ಫುಲ್ ಹೊಟ್ಟೆ ಫುಲ್ ಆಗೈತಿ, ಫುಲ್ ಹಲಿ ಜಿಟಿ ಜಿಟಿ ಮಳಿ ಮತ್ತು ಕ್ಲೈಮೇಟ್ ನೋಡ್ರಿ ಮಸ್ತ್ ಐತಿ. ಊಟ ಆಯ್ತು ಹೊಟ್ಟೆ ತುಂಬ, ಬರ್ರಿ ಮನೆಗೆ ಹೋಗೋ ಮತ್ತೆ ಟೈಮ್ ಐತಿ. ತಿರುಗಿ ನೋಡ್ರಿ ಟೈಮ್ ಅಷ್ಟು 11 ಗಂಟೆ ಆಗೈತಿ.
ಬರ್ರಿ ಈಗ ಕೇಕು ಅಲ್ಲೇ ಪ್ಯಾಕ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಏನೈತಿ ಮತ್ತೆ ಮನೆಗೆ ಹೋಗೋಣ ಇದು ಮಾಡಕ್ಕೆ ಬರ್ತದೆ ಅಂತೇಳಿ ಮಾಡ್ಕೊಂಡು ಹೊಂಟಿವಿ ನೋಡ್ರಿ. ನೈಟ್ ನೋಡ್ರಿ ಮಸ್ತ್ ಕಾಣತ್ತ ಸ್ಕೈ ಮ್ಯಾಗಿಂದ ನೋಡ್ರಿ ಎಷ್ಟು ಚಂದ ಕಾಣತ್ತ ಮುಗಿಲದು. ಫುಲ್ ಬ್ಲ್ಯಾಕ್ ಮಾಡಾಗ್ಬಿಟ್ಟೈತಿ. ಆಮೇಲೆ ವೆದರ್ ಮಸ್ತ್ ಐತಿ ನೋಡ್ರಿ. ಜಿಟಿ ಜಿಟಿ ಮಳಿ ಬೇರೆ ಬರತ್ತದ, ತಂಪು ಗಾಳಿ, ಫುಲ್ಲು ಕೋಲ್ಡ್ ಅಂದ್ರೆ ಕೋಲ್ಡ್ ಐತಿ ನೋಡ್ರಿ. ಈ ಟೈಮ್ನಾಗ ನೈಟ್ ಔಟ್ ಹೋಗಕ್ಕೆ ಮಸ್ತ್ ಅನಿಸ್ತೈತಿ ನೋಡ್ರಿ. ನೋಡ್ರಿ ಇಲ್ಲಿ ಬರತ್ತಾರ ಅಣ್ಣ ಅಕ್ಕ ತಮ್ಮ ಇಬ್ಬರು. ಆ್ಯಕ್ಚುಲಿ ನೋಡಿದ್ರೆ ಅಣ್ಣ ತಂಗಿ ಅನ್ನಿಸ್ತಾರ, ಬಟ್ ಅವ್ರಿಬ್ರು ಬೇರೆ ಆಗತ್ತೆ ನೋಡ್ರಿ. ಫುಲ್ ಗಾಳಿ ಯಾವ ಥರ ಬರ್ತದ, ಜಿಟಿ ಜಿಟಿ ಮಳಿ ಗಾಳಿ, ಒಂಥರ ಮಸ್ತ್ ಐತಿ ನೋಡ್ರಿ ಕ್ಲೈಮೇಟ್. ಬರ್ರಿ ಮನೆಗೆ ಹೋಗೋಣ.
ನೋಡ್ರಿ ಮನೆಗೆ ಬಂದ್ವಿ, ಫುಲ್ ಹೊರಗಂತೂ ಜಿಟಿ ಜಿಟಿ ಮಳಿ ಬರತ್ತದ. ಹಂಗೆ ಈಗ ಮಾಡ್ಕೊಂಡು ಊಟ ಮಾಡ್ಕೊಂಡ್ ಬಂದಿ ನೋಡ್ರಿ. ಟೈಮ್ ನೋಡ್ರಿ ತಿರುಗಿ ಎಷ್ಟು 11:20 ಆಗೈತಿ. ಮತ್ತು ಮಾರ್ನಿಂಗ್ ಡ್ಯೂಟಿ ಐತ್ರಿ. ಬರ್ರಿ ಫಸ್ಟ್ ಡ್ರೆಸ್ಸಿಂಗ್ ಮಾಡೋ ಮತ್ತೆ. ನೋಡ್ರಿ ಮನೆಯೊಳಗೆ ನಮ್ಮ ಐದ್ನ ನಮ್ಮ ಕೇಕ್ ತೊಗೊಂಬಂದನ. ಈಗ ಮನೆಯೊಳಗೂ ಸಿಂಪಲ್ ಆಗಿ ಮನೆಯೊಳಗೆ ಒಂದು ಕೇಕ್ ಕಟ್ ಮಾಡತ್ತಾರ ಮನೆಯವರು. ಬರ್ರಿ ಅದಿಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ.
ಸಿಂಪಲ್ ಆಗಿ ಮನೆಯೊಳಗೂ ಸೆಲೆಬ್ರೇಷನ್ ಮಾಡಿದ್ವಿ. ಹೊರಗಡೆ ಮಾಡ್ಕೊಂಬಂದಿಲ್ಲ, ಹಾಗೆ ಇಲ್ಲ ಮೈದ್ನೂರು ಕೇಕ್ ಅಂತ ಹೇಳಿದ್ನಲ್ಲ, ಹಂಗಾಗಿ ಇಲ್ಲಿ ಎಲ್ಲರೂ ಫ್ಯಾಮಿಲಿಯವ್ರು ಕೂಡಿ ಸೆಲೆಬ್ರೇಷನ್ ಮಾಡಿದ್ವಿ ನೋಡ್ರಿ. ಇನ್ನೇನು ಮಲ್ಕೋತೀವಿ, ಟೈಮ್ ನೋಡ್ರಿ ತಿರುಗಿ 12 ಗಂಟೆ ಯಾಕೆ ಬಂದೈತಿ. ಮತ್ತು ಮಾರ್ನಿಂಗ್ ಡ್ಯೂಟಿಗೆ ಹೋಗ್ಬೇಕು, ಚಿನ್ನ ಸ್ಕೂಲಿಗೆ ಹೋಗ, ಅವ್ರ ಮೆಸ್ಸಿಗೆ ಹೋಗೋ ನೋಡ್ರಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನೋಡಾತೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching, bye, good night.